ಸೂಪರಾಗಿದೆ. ನೀವು ಈ ರೆಸಿಪಿನ ಮನೇಲಿ ಮಾಡ್ಕೊಂಡು ತಿನ್ನಿ. ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ ಶೇರ್ ಮಾಡಿ. ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting me. Love you all.
Hi, welcome or welcome back to Tanu Gowda Kannada Vlogs YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ವಿಡಿಯೋ ಅಂತ ಅಂದರೆ ಸಬ್ಬಕ್ಕಿ ಮತ್ತು ಹೆಸ್ರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಇದೊಂದು ಲೈಕ್ ಧಾರವಾಡ ಸೈಡ್, ಬಳ್ಳಾರಿ ಸೈಡ್ ಮಾಡ್ತಾರಲ್ಲ ಆ ಜೋಳದ ರೊಟ್ಟಿಗೆ, ಆ ಥರ ರೆಸಿಪಿ ಆಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಎಸ್, ನಾನಿವಾಗ ಕುಟ್ಟಣಿಯಲ್ಲಿ ಉಪ್ಪು ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಅದು ನೀಟಾಗಿ ನಾವು ಜಜ್ಕೋಬೇಕು. ಇದು ಒಂಥರ ಜಜ್ಜಿ ಮಾಡೋ ಮಸಾಲೆ ಥರ ಇರುತ್ತೆ. ನೀವು ಜಜ್ಕೋಬೇಕು ನೀಟಾಗಿ ಈ ಥರ. ನೋಡಿ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಈರುಳ್ಳಿ ಫ್ರೈ ಮಾಡಬೇಕಾದ್ರೂ ನಾವು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಅದಕ್ಕೆ ಇವಾಗ ನಾನು ಸ್ವಲ್ಪ ಉಪ್ಪನ್ನ ಮತ್ತು ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಗೆಡ್ಡೆ ಶುಂಠಿ, ಸಾರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು 5 ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಜಜ್ಕೋಬೇಕು. ಇದರಲ್ಲಿ ಏನು ಖಾರ ಪುಡಿ ಆಗಲಿ, ಗರಂ ಮಸಾಲೆ ಆಗಲಿ, ಈ ಥರ ನಾನು ಯಾವುದೇ ರೀತಿಯೂ ಪೌಡರ್ಸ್ನ ಆ್ಯಡ್ ಮಾಡ್ತಾಯಿಲ್ಲ. ಜಸ್ಟ್ ಇದು ಜಜ್ಕೊಂಡು ಮಾಡ್ಕೊಳ್ಳೋದು ಬೇಗ ಲೈಕ್ ಕ್ವಿಕ್ಕಾಗಿ ಆಗುತ್ತೆ. ಸೊ ನೋಡಿ, ಜಜ್ಕೋತಾ ಇದ್ದೀನಿ ನೀಟಾಗಿ. ಇದನ್ನು ಕುಟ್ಕೊಂಡು, ಅಂದರೆ ಜಾಸ್ತಿ ಪೇಸ್ಟ್ ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ತರಿ ತರಿಯಾಗಿ ಕುಟ್ಟಿಟ್ಕೊಳ್ಳಿ. ಕುಟ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ ಇದನ್ನು. ನೋಡಿ, ನಾನು ಇವಾಗ ಎತ್ತಿಟ್ಕೋತಾ ಇದ್ದೀನಿ ಒಂದು ಬಟ್ಲಿಗೆ ಹಾಕ್ಕೊಂಡು. ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಕೂಡ ಟೇಸ್ಟ್ ಮಾಡಿದೆ, ಫಸ್ಟ್ ಟೈಮ್ ನಾನು ಮಾಡಿದ್ದು ಈ ಥರ. ಆದರೆ ಅವರಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲಿಲ್ಲ, but okay, compare to that okay ಅಂತ ಹೇಳ್ಬೋದು. ನಾನೀಗ ಸಬ್ಬಕ್ಕಿ ಸೊಪ್ಪನ್ನ ಬೇಯಿಸ್ಕೊತಾ ಇದ್ದೀನಿ. ನಾನು ಬೇಳೆ ಅದು ಹೆಸ್ರು ಕಾಳು ಜೊತೆನೇ ಹಾಕ್ಬೋದಿತ್ತು. ಹೆಸ್ರು ಕಾಳನ್ನ ನೆನೆಹಾಕಿರ್ಲಿಲ್ವಲ್ಲ, ಸೊ ಅದೊಂದು 4 ವಿಜಿಲ್ ಹಾಕಬೇಕಾಗುತ್ತೆ. ಇದನ್ನು ಅದ್ರ ಜೊತೆ ಹಾಕ್ಬಿಟ್ರೆ ಸೊಪ್ಪೆಲ್ಲ ಬೆಂದೋಗ್ಬಿಡುತ್ತೆ ಅಂತ ಹೇಳಿ ನಾನು ಏನು ಮಾಡಿದೆ, ಅದ್ರ ಜೊತೆ ಹಾಕಲಿಲ್ಲ. ಇದು ಬೇರೆ ಕೂಗಿಸ್ಕೊತಾ ಇದ್ದೀನಿ, ಮತ್ತು ಇದನ್ನು ಬೇರೆ ಬೇಯಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಬೇಯ್ದಿದೆ, ಇದು ಆಲ್ರೆಡಿ ಬೆಂದಿದೆ. ಹೆಸ್ರು ಕಾಳು ಕೂಡ ಬೆಂದಿದೆ. ಬನ್ನಿ ನಿಮಗೆ ತೋರಿಸ್ತೀನಿ ಹೆಸ್ರು ಕಾಳು ಹೇಗೆ ಬಂದಿದೆ ಅಂತ. ಒಂದು 4 ವಿಜಿಲ್ ಹಾಕ್ಸ್ಕೊಂಡಿದ್ದೀನಿ ಅನಿಸುತ್ತೆ. ಇದೊಂದು ಬೆಂದಿದೆ, ಎಲ್ಲ ಆಗಿದೆ. ಇವಾಗ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕಡಾಯಿ ಇಕ್ಕಿದ್ದೀನಿ. ಕಡಾಯಿಗೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೀರಿತ್ತು, ಅದು ಸಡನ್ನಾಗಿ ಸಿಡಿದು ಬಿಡ್ತು. ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಎಣ್ಣೆ ಕಾದಾದಮೇಲೆ 1 ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾಗಿ ನಾನು ಜೀರಿಗೆಯನ್ನು ಆ್ಯಡ್ ಮಾಡ್ಕೋತಿಲ್ಲ, ಕುಟ್ಬೇಕಾದ್ರೆ ಎಲ್ಲ ಹಾಕಿದ್ದೀನಲ್ಲ, ಸೊ ಅದರಿಂದ ನಾನು ಕಡಲೆಬೇಳೆ ಆಗಲಿ ಏನೂ ಆ್ಯಡ್ ಮಾಡ್ಕೋತಾ ಇಲ್ಲ. ತುಂಬ ಬೇಗನೆ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಸಾಸಿವೆ ಸಿಡೀತಿದೆ. ಸಾಸಿವೆ ಸಿಡ್ದಾದ್ಮೇಲೆ ಕರಿಬೇವು ಹಾಕ್ಕೊಳ್ಳೋಣ.
ಕರಿಬೇವು ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನ ಫ್ರೈ ಮಾಡ್ಕೊಳ್ಳಿ. ವೀಡಿಯೋ ಇಟ್ಕೊಂಡು ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಕ್ಯಾಮ್ರಾ ಇಟ್ಕೊಂಡು ಕುಕ್ಕಿಂಗ್ ಮಾಡೋದಂದ್ರೆ ತುಂಬ ಕಷ್ಟ ಆಗುತ್ತೆ. ನಾನೊಂದು 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ದಪ್ಪ ದಪ್ಪದ ಈರುಳ್ಳಿನೇ 2 ಕಟ್ ಮಾಡ್ಕೊಂಡಿದ್ದೆ. ಈರುಳ್ಳಿ ಚೆನ್ನಾಗಿರುತ್ತೆ, ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ನಾನು 2 ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ರೊಟ್ಟಿಗೂ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆ ರೊಟ್ಟಿಗೆ ಅಂದರೆ ಬಳ್ಳಾರಿ ಸೈಡ್ ರೊಟ್ಟಿ ಬರುತ್ತಲ್ಲ, ಜೋಳದ ರೊಟ್ಟಿ, ಅದಕ್ಕೆ ಈ ಪಲ್ಯ ಮತ್ತು ಇನ್ನೊಂದು ಚಟ್ನಿ ಪುಡಿ, ಕಡಲೆ ಬೀಜ ಚಟ್ನಿ ಪುಡಿಯನ್ನು ಹಾಕ್ತಾರೆ. ನಾನು ಉಪ್ಪು ಹಾಕೋತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ನೀವು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ, ಈರುಳ್ಳಿ ಬೇಗ ಬೇಯುತ್ತೆ ಅಂತ. ಇದನ್ನು ಅಷ್ಟೇ ನೀಟಾಗಿ ನಾವು ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದೇ ಚಟ್ನಿ ಹಾಕ್ಕೊಂಡು ಮೊಸರು ಜೊತೆ ತಿಂತಾರೆ, ಸೌತೆಕಾಯಿ ಜೊತೆ. ಬಟ್ ನಮಗೆ ಅದು ಚಟ್ನಿ ಇಲ್ವಲ್ಲ, ಅದನ್ನು ಒಂದು ಸತಿ ಮಾಡ್ಕೋಬೇಕು. ನಮಗೆ ಜೋಳದ ರೊಟ್ಟಿ ಹಾಕಕ್ಕೆ ಬರುತ್ತೆ, ಬಟ್ ಅವ್ರ ಥರ ಬರಲ್ಲ. ಅವರು ಫುಲ್ ಒಂಥರ ಹಪ್ಳ ಥರ ಹಾಕ್ತಾರೆ, ನಮ್ಗೆ ಆ ಥರ ಬರಲ್ಲ. ಎರಡು ಕೈ ತೊಟ್ಬಿಟ್ಟು ಹಾಕ್ತಾರೆ, ನಮಗೆ ಬರಲ್ಲ. ಇವಾಗ ನಾನು ಜಜ್ಜಿ ಇಟ್ಕೊಂಡಿದ್ನಲ್ಲ ಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿನ, ಅದನ್ನು ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಇದನ್ನು ಯಾವುದೇ ರೀತಿ ನಾವು ಫ್ರೈ ಮಾಡಿ ರುಬ್ಕೊಂಡು ಏನೂ ಮಾಡಿಲ್ಲ, ಜಸ್ಟ್ ಡೈರೆಕ್ಟಾಗಿ ಜಜ್ಕೊಂಡಿರೋದಲ್ವ, ಅದಕ್ಕೋಸ್ಕರ ನಾವು ಹಸಿ ಫ್ಲೇವರ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಕಷ್ಟ ನಮಗೆ ಅಂತ, ಒಂದು ಕೈಲಿ ವೀಡಿಯೋ, ಇನ್ನೊಂದು ಕೈಲಿ ಸೌಟ್ ಇಟ್ಕೊಂಡು ಇದು ಮಾಡಬೇಕಾಗತ್ತೆ. ನೋಡಿ ಇವಾಗ ನೀಟಾಗಿ ಇದು ಎಣ್ಣೆ ಬಿಡೋವರೆಗೂ ಬೈಕೊಳ್ಳಿ, ಲೈಕ್ ಏನೋ ಫ್ರೈ ಆಗಲಿ, ಅದು ಸ್ಮೆಲ್ಲೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ ಅಲ್ವಾ. ಸ್ಟ್ಯಾಂಡ್ ಇದೆ ನನ್ನ ಹತ್ರ, ಬಟ್ ಅದು ಸ್ಟ್ಯಾಂಡನ್ನ ಅಡ್ಜಸ್ಟ್ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ನಾವು 8 ಗಂಟೆ 8:30 ಅಷ್ಟರಲ್ಲಿ ಊಟ ಮಾಡಿಬಿಡ್ಬೇಕು ಅಂತ. ಇವಾಗ ನೋಡಿ ಕಾಳು ಹಾಕೋತಾ ಇದ್ದೀನಿ. ಕಾಳು ತುಂಬ ಚೆನ್ನಾಗಿ ಬೆಂದಿತ್ತು, ಅಂದರೆ ಕುಗ್ಸಿದೆ, ಒಂದು ನಾಲ್ಕು ಕುಗ್ಸಿದೆ, ತುಂಬ ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ನಿಮಗೆ ನೀರು ಥರ ಲೈಕ್ ಸಾಗು ಥರ ಟೈಪು ಮಾಡ್ಕೋಬೋದು, ಇಲ್ಲ ಗ್ರೇವಿ ಗ್ರೇವಿ ಥರನೂ ಮಾಡ್ಕೋಬೋದು, ಇಲ್ಲ ಬೇಡ ಅಂದರೆ ಗಟ್ಟಿಯಾಗೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಚಿಟಿಕೆ ಅಲ್ಲಾಂದರೆ ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಇವಾಗ ಅರಿಶಿನ ಪುಡಿ ಹಾಕ್ಕೊಂಡು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಹೆಂಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀವು ಸ್ಮ್ಯಾಶು ಮಾಡ್ಕೋಬೋದು. ನೀವು ಸ್ವಲ್ಪ ಏನು ಗ್ರೇವಿ ಗ್ರೇವಿ ಥರ ಬೇಕು ನಿಮಗೆ ಅಂದರೆ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅರ್ಧ ಅರ್ಧ ಕಾಳು, ಅರ್ಧ ಅರ್ಧ ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚಪಾತಿ ಜೊತೆ ತುಂಬ ತುಂಬ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದೆ, ಅದಕ್ಕೆ ನಿಮಗೆ ಹೇಳ್ತಾ ಇರೋದು. ನಾನು ಈಗ ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ, ನನಗೆ ಬರೋಷ್ಟು ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಹೇಗೆ ಬೇಯ್ತಿದೆ ಅಂತ. ಸೊಪ್ಪು ಹಾಕ್ಕೊಂಡೆ.
ಸೊಪ್ಪು ಅಂದರೆ ಕೈಯಲ್ಲಿ ಹಾಕ್ಬೇಕಿತ್ತು, ನಾನು ಸೌಟಲ್ಲಿ ಹಾಕ್ಬಿಟ್ನಲ್ಲ, ಸೊ ಅದು ಹಂಗಾಗಿದೆ. ನೀಟಾಗಿ ಇದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಸೊಪ್ಪನ್ನೆಲ್ಲ ಹಾಕ್ಕೊಂಡು. ಮತ್ತು ತುಂಬ ಲೈಕ್ ಏನು ಅಂದರೆ ಟೇಸ್ಟು ಚೆನ್ನಾಗಿತ್ತು, ಮತ್ತು ಸ್ಪೈಸಿ ಸ್ಪೈಸಿ ಥರನೂ ಇತ್ತು. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ. ನಾನೀಗ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಇದನ್ನು ನೀವು ಸ್ಕಿಪ್ ಮಾಡ್ಬೋದು, ನಿಮ್ಮಿಷ್ಟ ಅದು. ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, ಒದಗುತ್ತೆ ಅಂತ ನಾನು ಕಾಯಿ ಹಾಕ್ತೀನಿ. ನಿಮಗೇನಾದ್ರು ಕಾಯಿ ಬೇಡ, ನನಗೆ ಹಿಂಗೆ ಸಾಕು ಅಂದರೆ ಅದು ನಿಮ್ಮ ಇಷ್ಟ. ಇದನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೋಲ್ಲಿ ಇಟ್ಬಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೋಲ್ಲಿ ಇಟ್ಟಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಜೊತೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ಇಲ್ಲಾಂದರೆ ಅನ್ನ ಮಾಡಿದಾಗ, ರಸಂ ಮಾಡಿದಾಗ ಸೈಡ್ ಪಲ್ಯ ಅರ್ಜೆಂಟಿಗೆ ಬೇಕಾಗುತ್ತೆ ಅಂದರೆ ನೀವು ಈ ರೀತಿ ಈಸಿಯಾಗಿ ಮನೇಲೇ ಬೇಗ ಕ್ವಿಕ್ಕಾಗಿ ಮಾಡ್ಬೋದು. ಖಾರ ಪುಡಿ ಆಗಲಿ, ಗರಂ ಮಸಾಲೆ ಆಗಲಿ ಏನೂ ಹಾಕೋಂಗಿಲ್ಲ. ಒಂದು ಫ್ಯೂ ಐಟಮ್ಸ್ನ ಹಾಕ್ಕೊಂಡು 5 ನಿಮಿಷದಲ್ಲಿ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ನಿಮ್ಗೆ ಬೆಸ್ಟು ಅಂದರೆ ರಾತ್ರಿ ನೆನೆ ಹಾಕ್ಕೊಂಡು ನೀವು ಮಧ್ಯಾಹ್ನ ಮಾಡ್ಕೊತೀನಿ ಅಂದರೆ ಅದು ಇನ್ನೂ ಬೆಸ್ಟು. ಯಾಕೆ ಅಂದರೆ ಕಾಳು ಬೇಯಿಸ್ಕೊಳ್ಳೋ ಅಂದರೆ ಕೂಗಿಸ್ಕೊಳ್ಳೋ ಅವಶ್ಯಕತೆ ಇರೋಲ್ಲ, ಬೇಯಿಸ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ನಾನು ಇದನ್ನು ಕೂಗಿಸ್ಕೊಂಡು ಮಾಡಿದ್ದಲ್ವ, ಸ್ವಲ್ಪ ನಂಗೆ ಟೈಮ್ ಹಿಡೀತು. ಟೈಮ್ ಅಂದರೆ ಏನೋ ಒಂದು 10-20 ನಿಮಿಷದಲ್ಲೇ ಆಗೋಯ್ತು. ಎಲ್ಲ ಕಟ್ ಮಾಡೆಲ್ಲ ಇಟ್ಕೊಂಡಿದ್ದೆ. ಕಾಯಿ ಬೇಕಾದರೆ ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಅದೇನು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ ಚಪಾತಿಗೆ ಎಷ್ಟು ಚೆನ್ನಾಗಿ ಕಲಸಿ ಇಕ್ಕಿದ್ದೀನಿ. ಅಂದರೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಕಲಸಿಕ್ಕಿದ್ರೆ ಈ ಥರ ಸ್ಪಂಜ್ ಥರ ಬರುತ್ತೆ ನೋಡಿ. ಹಿಂಗೆ ಟಚ್ ಮಾಡ್ತಿದ್ರು ಯಾವ ಥರ ಅಳ್ಕೊಂಡಿದೆ, ತುಂಬ ಚೆನ್ನಾಗಿ ಅಳ್ಕೊಂಡಿದೆ. ಚಪಾತಿ ಕೂಡ ಆಗಿದೆ. ಚಪಾತಿ ಎಲ್ಲ ಆದಮೇಲೆ ನಮ್ಮ ಯಜಮಾನ್ರಿಗೆ ನಾನು ಏನಾದರೂ ಕೈಯಲ್ಲೇ ತಿರುಗಿಸ್ಬಿಡ್ತೀನಿ. ನಾನು ಅದು ಮಚ್ಚೆಕಾಯಿ ತೊಗೊಂಡು ಮತ್ತೆ ಇದು ಮಾಡೋದಾಗಲಿ ಅದು ಮಾಡೋಕ್ಕೆ ಹೋಗಲ್ಲ, ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಕೈಯಲ್ಲೇ ಸುತ್ತಲೂ ಬೈಸ್ಕೊಂಡ್ಬಿಡ್ತೀನಿ. ನಮ್ಮ ಯಜಮಾನ್ರಿಗೆ ನಾನು ಚಪಾತಿ ಹಾಕ್ಕೊಟ್ಟೆ, ಅವರು ಹೊಟ್ಟೆ ಹಸಿ ಅಂತಿದ್ರು. ಆ ಸ್ಮೆಲ್ಗೆ ಹೊಟ್ಟೆ ಹಸಿ ಅಂತಿದ್ರು ನೋಡಿ. ಪಲ್ಯ, ಸೌತೆಕಾಯಿ, ಚಪಾತಿ ಅವ್ರಿಗೆ ಈ ಥರ ವೆರೈಟಿ ವೆರೈಟಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನಾನು ನೋಡ್ತಾ ಇರ್ತೀನಿ ವೆರೈಟಿ ಏನೇನು ಮಾಡ್ಬೋದು ಅಂತ. ಎಸ್, ಅವ್ರದ್ದಾದಮೇಲೆ ಇನ್ನೇನು ನಾನೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ನಾನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿದೆ ನಾನು ಕೂಡ, ತುಂಬ ಚೆನ್ನಾಗಿತ್ತು. ಎಸ್, I hope ನಿಮಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕಂದ್ರೆ ಲೈಕ್, ಕಮೆಂಟ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ಈ ರೆಸಿಪಿನ ಮಾಡಿಕೊಂಡು ಊಟ ಮಾಡಿಬಿಟ್ಟು ಹೇಗಿತ್ತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲವ್ you, take care.